Hi guys, welcome back. ಇವತ್ತು ಬುಜ್ಜಿಗೋಸ್ಕರ ಅಮ್ಮ ರಾಗಿ ಸರಿ ಮಾಡ್ತಾಯಿದ್ರು. ನಾವು ಹೇಗೆ ರಾಗಿ ಸರಿನ ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೂ ಕೂಡ ಯೂಸ್ಫುಲ್ ಆಗ್ಬೋದು. ನಾನಿಲ್ಲಿ ಕೆಂಪು ರಾಗಿನ ತೊಗೊಂಡಿದ್ದೀನಿ. ನೀರಲ್ಲಿ ರಾಗಿನ ಚೆನ್ನಾಗಿ ವಾಶ್ ಮಾಡಿ ಒಂದು 3 ದಿನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕಾಗತ್ತೆ. ಅದಾದಮೇಲೆ ಇವಾಗ ಸರಿಗೆ ಯಾವ್ಯಾವ ಐಟಮ್ಸ್ನ ಹಾಕ್ತೀವಿ, ಹಾಗೆ ಕ್ವಾಂಟಿಟಿನ ಹೇಳ್ಕೊಡ್ತಾ ಇದ್ದೀನಿ. ಸೊ ಇವಾಗ ಹೆಸರು ಕಾಳು ತೊಗೊಂಡಿದ್ದೀನಿ ಒಂದು 100 ಗ್ರಾಮಷ್ಟು. ತೊಗರಿಬೇಳೆ 1/4 ಕೆಜಿ, ಹಾಗೆ ಮೈಸೂರು ಬೇಳೆ ಅಂತೀವಲ್ಲ, ಅದು ಕೂಡ 1/4 ಕೆಜಿ ತೊಗೊಂಡಿದ್ದೀನಿ. ಕಡಲೆ ಬೀಜ ಒಂದು 100 ಗ್ರಾಮು, ಉದ್ದಿನಬೇಳೆ ಒಂದು 100 ಗ್ರಾಮ್ ತೊಗೊಂಡಿದ್ದೀನಿ. ಅದಾದಮೇಲೆ ಗೋಧಿನೂ ಕೂಡ ನಾನು 100 ಗ್ರಾಮ್ನ ತೊಗೊಂಡಿದ್ದೀನಿ. ಕಡಲೆಕಾಳು ಕೂಡ ನಾನು 100 ಗ್ರಾಮ್ನ ತೊಗೊಂಡಿದ್ದೀವಿ. ಇಲ್ಲಿ ನಾನು ಅಂಗಡಿ ಅಕ್ಕಿನ ತೊಗೊಂಡಿದ್ದೀನಿ ಅರ್ಧ ಕೆಜಿ. ಬಾದಾಮಿ ಒಂದು ಕಾಲು ಕೆಜಿ ಹಾಕಿದ್ದೀನಿ. ಪಿಸ್ತಾ ಬಂದ್ಬಿಟ್ಟು ಒಂದು 200 ಗ್ರಾಮ್ ಹಾಕಿದ್ದೀನಿ. ಗೋಡಂಬಿ ಬಂದ್ಬಿಟ್ಟು ಒಂದು 100 ಗ್ರಾಮ್ನ ತೊಗೊಂಡಿದ್ದೀನಿ ನಾನು. ನೆಕ್ಸ್ಟು ಜೀರಿಗೆ ಒಂದು 2 ಸ್ಪೂನು, ಏಲಕ್ಕಿ ಒಂದು 15, ಮೆಣಸು ಒಂದು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮೆಂತ್ಯ ಒಂದು 2 ಸ್ಪೂನು, ಗಸಗಸೆ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು 2 ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ. ಈ ಕಾಳುಗಳನ್ನೆಲ್ಲ ಬಿಸಿಲಲ್ಲಿ ಒಂದಿನ ಒಣಗಿಸಿದ್ರೆ ಸಾಕಾಗುತ್ತೆ. ರಾಗಿ ಮಾತ್ರ 3 ದಿನ. ರಾಗಿ ಕ್ವಾಂಟಿಟಿ ಬಂದು ಒಂದು 3 ಕೆಜಿ ತೊಗೊಂಡಿದ್ದೀನಿ. 3 ಕೆಜಿಗೆ ಇವಾಗ ನಾನು ಏನೇನು ಐಟಮ್ಸ್ ತೋರಿಸಿದ್ದೀನಿ, ಅದೆಲ್ಲ ಕ್ವಾಂಟಿಟೀಸು ಕರೆಕ್ಟಾಗಿ ಆಗುತ್ತೆ. ಹಾಗೆ ಫ್ಲೇವರ್ ಮಾತ್ರ ಸಖತ್ತಾಗಿರುತ್ತೆ. ನಾನು ಎಲ್ಲ ಕಾಳುಗಳು, ಎಲ್ಲ ಐಟಮ್ಸ್ ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಒಂದು ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಹೆಲ್ದಿ ಕೂಡ ಹೌದು. ರಾಗಿ ಕೂಡ ನಾವು ಫ್ರೈ ಮಾಡಬೇಕಾಗುತ್ತೆ. ಅಮ್ಮ ಸರಿ ಮಾಡ್ತಾ ಇರೋದನ್ನು ನಾನು ವೀಡಿಯೋ ಮಾಡ್ತಾಯಿದ್ದೆ. ಅದನ್ನ ನೋಡಿ ನನ್ನ ಮಗನೂ ವೀಡಿಯೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾನೆ. ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾನೆ ನೋಡಿ. ಮಕ್ಕಳು ಎಲ್ಲವನ್ನು ಟಕ್ಕಂತ ಕ್ಯಾಚ್ ಮಾಡ್ತಾರೆ. ಹಾಗೆ ಹುರಿದಿರೋವಂಥ ಕಡಲೆ ಬೀಜ ಸಿಪ್ಪೆ ಎಲ್ಲ ತೆಗೆದು ಅದಾದಮೇಲೆ ಮಿಕ್ಸ್ ಮಾಡಬೇಕು. ನಾವು ರಾಗಿ ಮಿಲ್ಗೆ ಹೋಗಿ ಗ್ರೈಂಡ್ ಮಾಡಿಸ್ಕೊಂಡು, ಪೌಡರ್ ಮಾಡಿಸ್ಕೊಂಡು ಬಂದ್ವಿ. ಅದಾದಮೇಲೆ ಅದನ್ನು ಬಿಸಿ ಇರುತ್ತಲ್ವ, ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಹಾಫ್ ಆನ್ ಅವರ್ ಆರಿದ್ರೆ ಸಾಕು. ಇವಾಗ ಅವನಿಗೆ ಸರಿ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಸ್ಪೂನ್ ಸರಿ ಹಾಕ್ಕೊಳ್ಳಿ. ಅದಕ್ಕೆ ಸಾಲ್ಟ್ ಹಾಕ್ಕೊಂಡು ನಾನು ಬಿಸಿನೀರಲ್ಲೇ ಮಿಕ್ಸ್ ಮಾಡ್ಕೊಳ್ತೀನಿ. ಅದಾದಮೇಲೆ ಬೇಯೋಕ್ಕಿಡ್ತೀನಿ. ಸೊ ಚೆನ್ನಾಗಿ ಒಂದು 7-8 ನಿಮಿಷ ಬೇಯಿಸ್ತೀನಿ. Because ಕಾಳುಗಳು, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರೋದ್ರಿಂದ ಚೆನ್ನಾಗಿ ಬೇಯಿಸ್ಬೇಕಾಗುತ್ತೆ. ಇಲ್ಲ ಅಂದರೆ ಮಕ್ಕಳಿಗೆ ಜೀರ್ಣ ಆಗೋದಿಲ್ಲ. ಅದಕ್ಕೆ ಚೆನ್ನಾಗಿ ಬೇಯಿಸಿ. ನನ್ನ ಮಗನಿಗೆ ಈಗ 2 ವರ್ಷ. 2 ವರ್ಷ ಆದರೂ ಇನ್ನೂ ಸರಿ ತಿನ್ನಿಸ್ತೀರಾ ಅಂತ ಕೆಲವರು ಕೇಳ್ತಾರೆ. ಯಾಕೆ ತಿನ್ನಿಸ್ಬಾರ್ದು? ಮಕ್ಕಳಿಗೆ ಎಲ್ಲ ಥರ ಪೌಷ್ಟಿಕಾಂಶ ಇದರಲ್ಲೇ ಹೋಗ್ತಾ ಇರೋದ್ರಿಂದ ನಾನು ಅವ್ನು ಎಷ್ಟು ದಿನ ತಿಂತಾನೋ ಅಷ್ಟು ದಿನವೂ ತಿನ್ನಿಸ್ತೀನಿ. ಸೊ ಇವಾಗ ಅದಕ್ಕೆ ತುಪ್ಪ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗುತ್ತೆ. ಸೊ ತುಂಬ ತೆಳ್ಳಗೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಮಕ್ಳಿಗೂ ಈ ಥರ ಮಾಡಿಕೊಡಿ. ಎಲ್ಲ ಪೌಷ್ಟಿಕಾಂಶನೂ ಅವ್ರಿಗೂ ಕೂಡ ಸಿಗಲಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.